ಪಟಿಷ್ಠಪಡಿಸಬೇಕೆಂದು ನಾವೆಲ್ಲ ಇವತ್ತು ಒಂದು ಸಂಕಲ್ಪದೊಂದಿಗೆ ಇವತ್ತು ಟ್ರಾಫಿಕ್ ಕೆಲಸ ಮಾಡ್ತಾ ಇದ್ದೇವೆ ಬೀದರ್ ಸಿಟಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕಂತ ಒಂದು ದಸರೈ ದಿನದ ಹಿಂದೆ ನಾವು ಆಲ್ರೆಡಿ ಮೀಡಿಯಾ ಮುಖಾಂತರ ನಾವು ವಿನಂತಿಸಿಕೊಂಡಿದ್ದೇವೆ ಆದರೂ ಸಹ ಕೆಲವರು ವಿಥೌಟ್ ಹೆಲ್ಮೆಟ್ ವಾಹನ ಚಲಾಯಿಸು ಚಲಾಯಿಸುವುದನ್ನು ನಾವು ಗಮನಿಸಿ ಇವತ್ತು ಫೈನ್ ಕಟ್ಟಿ ಇಲ್ಲ ಹೆಲ್ಮೆಟ್ ಇಲ್ಲೇ ಯೂಸ್ ಮಾಡಿಕೊಂಡು ಹಾಕ್ಕೊಂಡು ಹೋಗಿ ಅನ್ನುವ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ ಇವತ್ತು ಜನರು ಸ್ಪಂದನೆ ನೀಡ್ತಾ ಇದ್ದಾರೆ ಸುಮಾರು ಜನರು ಈಗಾಗಲೇ ಹೆಲ್ಮೆಟನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಸೊ ಹೆಲ್ಮೆಟ್ ನಿಮ್ಮ ಸುರಕ್ಷತೆಗಾಗ ನಾವು ಮತ್ತೊಂದು ಸರಿ ವಿನಂತಿಸ್ಕೊಳ್ತಾ ಅದಲ್ಲದೆ ಇಲ್ಲಿಗಲ್ ಪಾರ್ಕಿಂಗ್ ಅಂದರೆ ಆ ಲೈನ್ಸ್ ಬಿಟ್ಟು ಲೈನ್ಸು ದಾಟಿ ರೋಡ್ ಮೇಲೇ ನೇರವಾಗಿ ಪಾರ್ಕಿಂಗ್ ಮಾಡ್ತಿದ್ದಾಗ ಎಷ್ಟು ಜನ ಫೋರ್ ವೀಲರ್ಸು ಆ್ಯಂಡ್ ಕಳ್ಳು ಗಾಡಿಗಳು ಅವರು ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ ಫೈನ್ ಕಟ್ಟಬೇಕಾಗ್ತದೆ ಎಷ್ಟು ಸತಾದರೂ ಪರವಾಗಿಲ್ಲ ಹತ್ತು ಸತಿ ನಾವು ಫೈನ್ ಹಾಕ್ತೀವಿ ಒಂದು ಎರಡು ಮೂರು ಸತಿ ನೋಡಿ ಅವ್ರಿಗೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಕೂಡ ನಾವು ಬರೀತೇವೆ ಸೊ ಇಲೀಗಲ್ ಪಾರ್ಕಿಂಗು ಕೂಡ ದಯವಿಟ್ಟು ಗಮನದಲ್ಲಿತ್ತುಕೊಂಡು ಆ ರೀತಿ ಇಲೀಗಲ್ ಪಾರ್ಕಿಂಗ್ ಮಾಡಬೇಕಂತ ನಾವು ಮತ್ತೊಂದು ಸರಿ ಬೀದರ್ ಪೊಲೀಸ್ ಟ್ರೀನಿಗೆ ನಾವು ಬೀದರ್ ನಗರ ವಾಸಿಗಳಿಗೆ ಸರ್ ಈಗ ಬುಲೆಟು ಮನೆಯಿಂದ ಸರ್ ಬುಲೆಟ್ ಸೈಲೆನ್ಸರ್ ಇರ್ತದೆ ಅಲ್ಲೊಂದು ಸ್ವಲ್ಪ ಕಡಿಮೆ ಆಗಿದೆ ಸರ್ ಹೌದು ಎಷ್ಟು ಸೈಲೆನ್ಸರ್ ಆಗಿದೆ ಈ ಕರ್ಕಸ್ ಸೌಂಡು ಹೊರಡಿಸುವ ಸುಮಾರು ಏಯ್ಟಿ ಬೈಕ್ಸನ್ನು ನಾವು ಸೀಸ್ ಮಾಡಿದ್ದೇವೆ ಆ ಸೈಲೆನ್ಸರ್ಗಳನ್ನು ಕೂಡ ಕಿತ್ತಾಕಿದ್ದೇವೆ ಅವರೆಲ್ಲರ ಮೇಲೂ ಫೈನ್ ಹಾಕಿದ್ದೇವೆ ಒಂದು ಎರಡು ಮೂರು ದಿನದಲ್ಲಿ ತಮ್ಮೆಲ್ಲರ ಮುಂದೆ ನಾವು ಎಲ್ಲ ಸೈಲೆನ್ಸರ್ಗಳನ್ನು ನಾವು ಡಿಸ್ಟ್ರಾಯ್ ಮಾಡ್ತೇವೆ ಕೂಡ ಇನ್ನು ಮುಂದೆ ಅಂಥ ಬೈಕ್ಗಳು ಅಂಥ ಸೈಲೆನ್ಸನ್ನು ಹಾಕ್ಕೊಂಡು ಓಡಾಡ್ತಿರೋ ಬೈಕ್ಗಳನ್ನು ನಾವು ಸೀಸ್ತೇವೆ ಸರ್ ಗ್ಯಾರೇಜ್ನಲ್ಲಿ ಎಂಥದ ಯಾಕಂದರೆ ಪದೇ ಪದೇ ಚೇಂಜ್ ಮಾಡ್ಬೋದು ಗ್ಯಾರೇಜ್ ಚೇಂಜ್ ಮಾಡಿ ನಮ್ಮ ಬೀದರ್ ಸಿಟಿಯಲ್ಲಿ ಎಷ್ಟು ವರ್ಕ್ಶಾಪ್ಸ್ ಇವೇನೋ ಎಷ್ಟು ಗ್ಯಾರೇಜಸ್ ಇವನೋ ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿಸೇವೆ ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ ಬಟ್ ನಮಗೆ ಗೊತ್ತಾಗಿದ್ದೇನೆಂದರೆ ಎಷ್ಟು ಜನರು ಹೊರಗಡೆ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಈ ರೀತಿ ಸೇವಿಂಗ್ಸ್ಗಳನ್ನು ಅಳವಡಿಸ್ಕೊಂಡು ಬರ್ತಾ ಇದ್ರೆ ಗೊತ್ತಾಗಿದೆ ಅಷ್ಟು ಬೈಕ್ಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ ಅಲ್ಲ ಎಲ್ಲೂ ಎಷ್ಟು ಹೆಲ್ಮೆಟ್ ಕೊಡ್ತೀರ ಮತ್ತು ಎಷ್ಟು ನಿಲ್ಲಿಸುವವರೆಗೆ ನಾವು ಇದನ್ನು ನಿಲ್ಲಿಸುವುದಿಲ್ಲ ಈವ್ನಿಂಗ್ ತನಕ ಈ ಕೆಲಸ ಮಾಡ್ತಾ ಇರ್ತೇವೆ ಇದೇ ರೀತಿ ಪ್ರತಿದಿನ ಮಾಡ್ತಾ ಇರ್ತೇವೆ ಬೀದರಲ್ಲಿ ಸುಮಾರು ಜನರು ಅಂಥದ್ದೇ ಇದ್ದರೆ ಎಲ್ಲ ವಾಹನ ಚಾಲಕರು ಬೈಕ್ ಹೆಲ್ಮೆಟನ್ನು ಅಳವಡಿಸ್ಕೊಂಡು ನಾವು ಇದು ಇದು ಒಂದು ಗಂಟೆ ಎರಡು ಗಂಟೆ ಕೆಲಸ ಅಲ್ಲ ಈವ್ನಿಂಗ್ ತರ ಮಾಡ್ತೀವಿ ಿಡಿ ಜಿಲ್ಲಾ ಉಸ್ತುವಾರಿ ಅವರಾಗಿ ನಮಗೆ ಭರವಸೆ ನೀಡಿದ್ದಾರೆ ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮೆರಾಸ್ ಕೂಡ ಅಳವಡಿಸಿಕೊಡ್ತಾರೆ ಅದು ಕೂಡ ರಾತ್ರಿ ರಾತ್ರಿಯಲ್ಲ ಇಡೀ ರಾತ್ರಿ ಒಂದು ಗಂಟೆ ಹೋಟೆಲ್ ಅವರು ಅವ್ರಿಗೆ ಇವತ್ತು ಮತ್ತೊಂದು ಸಾರಿ ನೋಟಿಸ್ ಕೊಡ್ತಾ ಇದ್ದೇವೆ ಮ್ಯಾಕ್ಸಿಮಮ್ ಹತ್ತುವರೆ ಹತ್ತುಗೆ ಕ್ಲೋಸ್ ಮಾಡಬೇಕಂತ ಹೇಳ್ತೇವೆ ಇನ್ನೂ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿಯಾಗಿ ಟೆನ್ ತರ್ಟಿ ತನಕ ಆದರೂ ನಾವು ಇಡ್ತೇವೆ ಬಟ್ ಟೆನ್ ತರ್ಟಿಗಿ ಒಂದು ಶಾಪ್ನು ಒಂದು ಹೋಟೆಲ್ನು ಓಪನ್ ಮಾಡೋಂಗಿಲ್ಲ ಅಂತ ಹೇಳ್ತೇವೆ মাৰি নোটিছো নিদিয়ে অঁ ক'ত কঠিন নাও আমি অ'কে থানু